ಸಂದೇಶ ಹೇಳ್ತಾರೆ ಸರ್ಕಾರಕ್ಕೆ.
ನಿಮ್ಗೆ ಎಲ್ಲ ಗೊತ್ತಿದೆ, ಈಗ ಎ ಖಾತಾ ಬಿ ಖಾತಾ ಅಂತ ಹೇಳ್ಬಿಟ್ಟು ಈಗ ಲೂಟಿ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಸಿ ಖಾತಾ ಅಂತಾನು ಸೇರ್ಸ್ಕೊತಾ ಇದ್ದಾರೆ. ಇದು ಇವರ ಬೊಕ್ಕಸಕ್ಕೆ ತುಂಬಿಸ್ಕೊಳಕ್ಕೋಸ್ಕರ ಇದು ಆಡ್ತಾ ಇರೋ ಒಂದು ನಾಟಕ ಇದು. ಇದ್ರ ಜೊತೆಗೆ ರೈತರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ ನೋಡಿ. ಈಗ ಮೊನ್ನೆ ಸುಮಾರು ಲೋಡ್ಗಳನ್ನ ಕೇರಳಗೆ ವೈಜಾಕಿಗೆ ಕಳಿಸ್ತಾ ಇದ್ದಾರೆ. ರಾಹುಲ್ ಗಾಂಧಿ ಒಂದು ಹೆಸರು ತಗೊಳಕ್ಕೋಸ್ಕರ ಇವರು ಅವ್ರ ಹತ್ರ ಒಳ್ಳೆಯರಾಗೋಕ್ಕೋಸ್ಕರ ಕರ್ನಾಟಕದ ರೈತರಿಗೆ ಬಾಯಿಗೆ ಮಣ್ಣಾಕಿ ಅವ್ರನ್ನ ಉದ್ಧಾರ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಏನು ಈ DK Shivakumar ಇರ್ಬೋದು, ಇವರು ಸಿದ್ದರಾಮಯ್ಯ ಇರ್ಬೋದು, ಚಲುವರಾಯ ಸ್ವಾಮಿ ಇರ್ಬೋದು, ಇವ್ರು ಯಾರೇ ಇವ್ರು ಇರೋ ತನಕ ಕರ್ನಾಟಕದಲ್ಲಿ ರೈತರುಗಳಿಗೂ ಉದ್ಧಾರ ಇಲ್ಲ, ನಮ್ಮ ಬೆಂಗಳೂರು ಮಹಾನಗರ ಪಾಲಿಕೆಗೂ ಉದ್ಧಾರ ಇಲ್ಲ, ಹೆಸರು ಮಾಡಕ್ ಆಗೋದು ಇಲ್ಲ, ಬದುಕೋಕ್ಕೂ ಆಗೋದಿಲ್ಲ. ಈ ರೀತಿನಲ್ಲಿ ಮಾಡಿ ಹಾಳು ಮಾಡಿ ಕುಂಡ್ರಿಸ್ತಾ ಇದ್ದಾರೆ. ಈ ಕೆಟ್ಟ ಸರ್ಕಾರಕ್ಕೆ ಧಿಕ್ಕಾರ ಇರ್ಲಿ, ಈ ಕೆಟ್ಟ ರಾಜಕಾರಣಿಗಳಿಗೆ ಧಿಕ್ಕಾರ ಇರ್ಲಿ. ದಯವಿಟ್ಟು ಇನ್ನು ಮುಂದೆ ಈ ಏನ್ ಅನ್ಯಾಯ ನಡೀತಾ ಇದೆ ಇದನ್ನೆಲ್ಲ ನಮ್ಮ ಬೆಂಗಳೂರು ಮಹಾಜನತೆ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ರೈತಾಪಿ ವರ್ಗದವರು ಇದನ್ನ ಧಿಕ್ಕರಿಸಬೇಕು ಅಂತ ಕೇಳ್ಕೊಂಡು ಇದು ಏನಿದ್ರು ಒಂದು ಸಾಂಕೇತಿಕವಾಗಿ ಈ ದಿನ ಮಾಡಿದ್ದೀವಿ. ಇನ್ ಮುಂದೆ ನಿರಂತರವಾಗಿ ನಾವು ಮಾಡ್ಬೇಕಾಗುತ್ತೆ. ಇದೇ ಪದೇ ಪ್ರತಿಭಟನೆ ಮಾಡ್ಲಿಲ್ಲ ಅಂತ ಅಂದ್ರೆ ಆಗೋದಿಲ್ಲ, ಬಹಳ ಕಷ್ಟ ಆಗುತ್ತೆ. ಇನ್ನ ಬಡವರು ಉದ್ಧಾರ ಆಗೋದು ಕಷ್ಟ ಆಗುತ್ತೆ ನೋಡಿ. ಇವತ್ತು ನಿನ್ನೆ KSRTC ಅವರಿಗೆ ಬೆದರಿಕೆ ಹಾಕಿದ್ದಾರೆ. ಈಗ KSRTC ಅವರಿಗೆ 3 ತಿಂಗಳ ಸಂಬಳಗಳು ಕೊಟ್ಟಿಲ್ಲ ಇವರು. ನಾವು ಇದನ್ನ ಫ್ರೀ ಇದ್ ಮಾಡ್ತೀವಿ ಅಂತ ಹೇಳಿ ಎಲ್ಲರಿಗೂ ಅನ್ಯಾಯ ಮಾಡ್ಬಿಟ್ಟು ಇವತ್ತು ದಿವಾಳಿ ಎದ್ದು ಕೂತಿದೆ ಸರ್ಕಾರ. ಈ ಸರ್ಕಾರಕ್ಕೆ ನಮ್ಮದಿಂದ, ನಮ್ಮ ಒಂದು ಜೆಡಿಎಸ್ ಪಕ್ಷದಿಂದ ಧಿಕ್ಕಾರ ಇರಲಿ. ಎಲ್ಲರಿಗೂ ನಮ್ಮ ರೈತರುಗಳಿಗೆ ಈ ಕಷ್ಟ ಸುಖ ಮೊದಲು ಹೊರತುಕೊಂಡು ನಮ್ಮ ಬೇರೆ ಜೆಡಿಎಸ್ ಪಕ್ಷಕ್ಕೆ, ದೇವೇಗೌಡರ ಪಕ್ಷಕ್ಕೆ ಅನುಕೂಲ ಮಾಡಿಕೊಡ್ಲಿ ಅಂತ ಕೇಳ್ಕೊತಾ ಇದ್ದೀನಿ.
ಪಕ್ಷದ ನಾಯಕರು ಹಾಗೂ ಮುಖಂಡರು ಮತ್ತು ಕಾರ್ಯಕರ್ತ ಬಂಧುಗಳೇ, ಇವತ್ತು ಎರಡು ವಿಷಯಗಳಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಒಂದು, ನಮಗೆ ಅನ್ನ ಕೊಡ್ತಕ್ಕಂಥ ರೈತ ಯಾರಿದ್ದಾರೆ, ಆ ರೈತನು ಬೆಳೀತಕ್ಕಂಥ ಬೆಳೆಗೆ ನೇರವಾಗಿ ಯೂರಿಯಾವನ್ನ ವಿತರಣೆ ಮಾಡ್ತಾ ಇಲ್ಲ ಸರ್ಕಾರ, ಅದೊಂದು. ಮತ್ತೊಂದು ಬಿಬಿಎಂಪಿಯ ಹಗರಣಗಳು ಏಕಾತ ಬಿಖಾತ ಬಗ್ಗೆ. ಬಂಧುಗಳೇ, ನನಗೆ ತಿಳಿದ ಮಟ್ಟಿಗೆ ಹೇಳ್ತೀನಿ, ರೈತರು ಇವತ್ತು ಏನು ವನವಾಸ ಅನುಭವಿಸ್ತಾ ಇದ್ದಾರೋ, ಈ ಸರ್ಕಾರದ ಶಾಮೀಲಿನಿಂದ ರಸಗೊಬ್ಬರಗಳು ಕೇರಳಕ್ಕೆ ಮತ್ತು ಬೇರೆ ರಾಜ್ಯಗಳಿಗೆ ಇವತ್ತು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಇವತ್ತು ಕಣ್ಣು ಮುಚ್ಚಿದಂತೆ ಈ ಸರ್ಕಾರ ನಾಟಕ ಆಡ್ತಾ ಇದೆ. ಉದಾಹರಣೆಗೆ ಇವತ್ತು ತಾನೇ ನೋಡಿದ್ದೀವಿ, ಕೇರಳಕ್ಕೆ ಹೋಗ್ತಕ್ಕಂಥ ಲಾರಿಗಳನ್ನ ಸೀಸ್ ಮಾಡಿರ್ತಕ್ಕಂಥದ್ದು ರಸಗೊಬ್ಬರಗಳ ಲಾರಿಯನ್ನ. ಅದನ್ನ ಹಿಡಿದು ನಮ್ಮ ರೈತರಿಗೆ ಹಂಚ್ಬೋದಾಗಿತ್ತಲ್ವಾ? ಏನಾದ್ರೂ ಒಂದು ಕುಂಟು ನೆಪಗಳು ಹೇಳ್ತಾರೆ ರೈತರ ರಸಗೊಬ್ಬರದ ಬಗ್ಗೆ ಕೇಳಿದ್ರೆ. ಅದನ್ನ ಪರಿಹರಿಸಬೇಕು ಅಂತಕ್ಕಂಥದ್ದು ನಮ್ಮ ಪಕ್ಷದ ಈ ಹೋರಾಟದ ಒಂದು ಉದ್ದೇಶ. ಎರಡನೇದಾಗಿ ಎ ಖಾತಾ ಬಿ ಖಾತಾ, ಇದಕ್ಕೆ ಅಂತ್ಯನೇ ಇಲ್ಲ. ಇದು ಹುಟ್ಟಿರ್ತಕ್ಕಂಥದ್ದು ಎ ಖಾತಾ ಬಿ ಖಾತಾ ಜನತೆಗೆ ಒಳ್ಳೇದು ಮಾಡೋದಕ್ಕಲ್ಲ, ಹಣದ ವಸೂಲಿಗೋಸ್ಕರ. ಸರ್ಕಾರ ಏನೇನೋ ಕುಂಟು ನೆಪಗಳು ಹೇಳ್ಕೊಂಡು ಎ ಖಾತಾ ಬಿ ಖಾತಾ ಅಂತ ಹೇಳ್ಕೊಂಡು ಜನಗಳ ತಲೆ ಮೇಲೆ ಇಲ್ಲ ಸಲ್ಲದ ಹೊರೆಯನ್ನ ಹಾಕಿ ಜನಗಳಿಂದ ಹಣ ಸ್ವೀಕಾರ ಮಾಡ್ತಾ ಇದ್ದಾರೆ. ಇದರಲ್ಲಿ ಸರ್ಕಾರ, ಅಧಿಕಾರಿಗಳು, ಮಂತ್ರಿಗಳು ಎಲ್ಲರೂ ಶಾಮೀಲಾಗಿದ್ದಾರೆ. ಆ ಬುದ್ಧಿವಂತ ಒಬ್ರು ಇದ್ದಾರೆ ನಮ್ಮ ರಾಜ್ಯದ ಮಂತ್ರಿ, ನಮ್ಮ ಕೃಷ್ಣ ಬೈರೇಗೌಡ ಅಂತ. ಅವ್ರು ಕೊಚ್ಕೊಂಡಿದ್ದೆ. ನಾನು ಕೇಳ್ತೀನಿ ಅವ್ರಿಗೆ, ಇವತ್ತು ನೀವು ನಿಜವಾಗಿ ನೀವು ಕಾನೂನು ಪ್ರಕಾರ ನೀವು ನಡೆಸ್ತಾ ಇರೋದಾದ್ರೆ ಎ ಖಾತಾ ಬಿ ಖಾತಾ 2-3 ಖಾತೆಗಳು, ಆಮೇಲೆ ಈ ಖಾತಾ ಬೇರೆ, ಎಷ್ಟು ಖಾತೆಗಳು ಮಾಡ್ತೀರಿ ನೀವು ಜನಗಳಿಗೆ? ನಾವೇನಾದ್ರೂ ಒಂದು ತಿಂಗಳು ನಾವು ಮನೆ ಕಂದಾಯ ಲೇಟ್ ಮಾಡಿದ್ದೀವಿ ಅಂತ ಹೇಳಿದ್ರೆ ನಿಮ್ಮ BWSSB ಅವರು ಬಂದು ಗಟ್ಟ ಹೊಡಿತಾರೆ ನಮ್ಮ ಸ್ಯಾನಿಟರಿ ನೀರು ಹೋಗ್ದಂಗೆ. ಒಂದು ತಿಂಗಳು ನಮ್ಮ ಇದು ಏನು BWSSBಗೆ ನೀರಿನ ಬಿಲ್ ಕಟ್ಟಿಲ್ಲ ಅಂತ ಹೇಳಿದ್ರೆ ಬಂದು ಮೀಟರ್ ಕಟ್ ಮಾಡ್ತೀವಿ ಅಂತಾರೆ, ದಂಡ ಹಾಕ್ತಾರೆ.